ಖಂಡಿತ ಮೊದಲನೇ ವಾರಕ್ಕೆ ಬರುವಂತ ಕ್ಯಾಂಡಿಡೇಟ್ ನಾನು ಆಗಿರ್ಲೇ ಇಲ್ಲ. ನೀವು ಬಿಗ್ ಬಾಸ್ ಎಲ್ಲ ನಾನು ಏನ್ ನೋಡಿದ್ರು ನನ್ನ ಪರ್ಸನಲ್ ಲೈಫು ಅದಕ್ಕೂ ವ್ಯತ್ಯಾಸವೇ ಇಲ್ಲ, ಝೀರೋ ವ್ಯತ್ಯಾಸ.
ಹ್ಮ್
ನಾನು ಮುಖವಾಡ ಹಾಕೊಳಕ್ ಒಂದು ಕ್ಷಣಕ್ಕೂ ಸಾಧ್ಯ ಇಲ್ಲ, ಅದು ನನ್ನ ಪರ್ಸನಾಲಿಟಿ.
ಹ್ಮ್ ಹ್ಮ್.
ನೋಡಿ ಯಶವಂತ್ ಅವರೇ, ಅದು ಹಾಗಲ್ಲ ಹೀಗೆ ಅಂದಾಗ್ಲೇ ನಿಮ್ಗೆ ಅನ್ಸುತ್ತೆ ಈ ಅಮ್ಮ ಏನೋ ಡಾಮಿನೇಟ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾಳೆ. ಅದು ಆಕ್ಚುಲಿ ಯಶವಂತ್ ಅವರೇ ನೋಡಿ, ಅದು ಹಾಗಲ್ಲ ಹೀಗೆ ಅನ್ನೋ ಅಭ್ಯಾಸ ನನಗಿಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ 11 ಈಗಾಗಲೇ ಶುರುವಾಯ್ತು. ಒಂದ್ ವಾರ ಮುಗಿದು ಎರಡನೇ ವಾರ ಕೂಡ ಕಾಲಿಟ್ಟಾಯ್ತು. ಒಂದ್ ವಾರ ಆಗ್ತಿದ್ದಂಗೆ ಅಲ್ಲೊಂದು ಎಲಿಮಿನೇಷನ್ ಇರ್ಲೇಬೇಕಾಗುತ್ತೆ. ಎಲಿಮಿನೇಟ್ ಆದರೂ ಬೇರೆ ಯಾರು ಅಲ್ಲ, Yamuna ಅವರು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ ಏನು ಮಾಡಕ್ಕಾಗಲ್ಲ, ಆಚೆ ಬಂದಿದ್ದಾರೆ. ಆಚೆ ಬಂದ್ಮೇಲೆ ಫಸ್ಟ್ ಕೆಲಸ ಅವ್ರನ್ನ ಮಾತಾಡ್ಸೋದು, ಇಂಟರ್ವ್ಯೂ ಮಾಡೋದು. ಸೊ ನನ್ ಜೊತೆ ಸದ್ಯಕ್ಕೆ ಅವರೇ ಇದ್ದಾರೆ. Welcome ಅಣ್ಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಯಶವಂತ್ ಅವರೇ, ನಮಸ್ತೆ. First class.
First class. ಆ ಮುಖದಲ್ಲಿ ಆ ಒಂದ್ ನಗು ಇದೆ. ಬಟ್ ಒಂದಷ್ಟು ಜನಕ್ಕೆ ಸ್ವಲ್ಪ ಡಿಸಪಾಯಿಂಟ್ ಆಗಿರುತ್ತೆ, Yamuna ಅವ್ರು ಇಷ್ಟು ಬೇಗ ಬಂದ್ಬಿಟ್ರ ಅಂತ. ಇಷ್ಟು ಬೇಗ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹೌದು, ಎಸ್,
ಚಿಕ್ಕ ಜರ್ನಿ, ಒಂದು ವಾರದ ಜರ್ನಿ ಹೇಗಿತ್ತು?
ತುಂಬಾನೇ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಹ್ಮ್
ನೀವ್ ಹೇಳ್ದಾಗೆ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಒಂದ್ ವಾರಕ್ಕೆ ಬರ್ತೀನಿ ಅಂತ. ಏನಾಗುತ್ತೆ, ಮನೆ ಒಳಗೆ ಹೋದಾಗ ನೀವು ಎಲ್ರ ಜೊತೆ ಕಂಪೇರ್ ಮಾಡ್ಕೋತೀರಾ, ಅವ್ರಗಳ ಜೊತೆ ನಾನು ಎಲ್ಲಿ ನಿಂತ್ಕೊಳ್ತೀನಿ ಅಂತ. ಬೇಸ್ಡ್ ಆನ್ that ಖಂಡಿತ ಮೊದಲನೇ ವಾರಕ್ಕೆ ಬರುವಂತ ಕ್ಯಾಂಡಿಡೇಟ್ ನಾನು ಆಗಿರ್ಲೇ ಇಲ್ಲ. ಅದನ್ನ ಎಲ್ರೂ ಎಕ್ಸ್ಪ್ರೆಸ್ ಮಾಡಿದ್ರು, ಹೊರಗಡೆ ಕಾಲು ಹಿಡ್ತಿದ್ದಾಗಿಂದನೂ ಹಿಡಿದು ಇಲ್ಲಿವರೆಗೂ ಎಲ್ರೂ ಅದನ್ನೇ ಎಕ್ಸ್ಪ್ರೆಸ್ ಮಾಡಿದ್ರು.
ಹ್ಮ್
ಬಟ್ ಎಲ್ಲಿ ನನಗೆ ಸಮಾಧಾನ ಸಿಕ್ತು ಅಂತಂದ್ರೆ, ಸುದೀಪ್ ಸರ್ ಅವ್ರ ಜೊತೆ ಸ್ಟೇಜ್ ಮೇಲೆ ಹೋದಾಗ ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು, ಮೊದಲನೇ ವಾರ ಈ ರೀತಿ ಕನ್ಫ್ಯೂಷನ್ಸು ಇದೇ ಮೊದಲನೇ ಸಲ ಅಲ್ಲ, ಈ ಮುಂಚಿತವಾಗಿಯೂ ಈ ರೀತಿ ಆಗಿದೆ. ಸೀಸನ್ ನ ಮೊದಲನೇ ವಾರ ಎಲಿಮಿನೇಷನ್ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ಗಳಿರುತ್ತೆ. ಅನ್ಫಾರ್ಚುನೇಟ್ಲಿ ನೀವು ಆ ಟೈಮಲ್ಲಿ ನಾಮಿನೇಷನ್ ಅಲ್ಲಿ ಇದ್ರಿ, ಹಾಗಾಗಿ ಈ ಒಂದು ಎಲಿಮಿನೇಷನ್ ಆಗಿದೆ.
ಹ್ಮ್
ನಿಮ್ ಪರ್ಫಾರ್ಮೆನ್ಸ್ ಅಲ್ಲಿ ಏನು ಕಡಿಮೆ ಇರ್ಲಿಲ್ಲ ಅಂತ ತುಂಬಾ ಚೆನ್ನಾಗಿ ಹೇಳಿದ್ರು ಸುದೀಪ್ ಸರ್.
ಹ್ಮ್ ಹ್ಮ್.
ಅದ್ ಹೇಳಿದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು ನನ್ಗೆ.
ಎಸ್. ಆಮೇಲೆ ಫಸ್ಟ್ ವೀಕ್ ಅಂತ ಹೋದಾಗ ನಿಮಗೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳಕ್ಕೆ ತುಂಬಾ ಟೈಮ್ ಬೇಕಾಗತ್ತೆ.
ಕರೆಕ್ಟ್, ಹೌದು,
ಸೊ ಅವಾಗ ಕೆಲವೊಬ್ರು ನಾಮಿನೇಷನ್ ಮಾಡುವಂತ ಟೈಮಲ್ಲೂ ಅವ್ರಿಗೂ ಒಂದಷ್ಟು ಗೊಂದಲ ಇರುತ್ತೆ, ಯಾರಿಗೆ ಹೇಳ್ಬೇಕು ಯಾರಿಗೆ ಹೇಳ್ಬಾರ್ದು ಅನ್ನೋ ಒಂದು ಗೊಂದಲದಲ್ಲೇ ಸುಮ್ನೆ ಏನೋ ಒಂದ್ ಹೆಸರು ತೇಲ್ಬಿಡ್ಬೇಕು ಅಂತ ಒಂದು ಹೇಳ್ಬಿಡ್ತಾರೆ.
ಎಸ್, ಕರೆಕ್ಟ್, ಹೌದು,
ಅದೇ ಎಲ್ಲ ಒಂದಷ್ಟು ಜನಕ್ಕೆ ನೆಗೆಟಿವ್ ಆಗ್ಬಿಡುತ್ತೆ ಫಸ್ಟ್ ವೀಕ್ ಅಲ್ಲಿ ಅಂತ.
ಖಂಡಿತ. ಯಾಕಂದ್ರೆ ನೀವ್ ಹೇಳ್ದಾಗೆ ಒಂದ್ ವಾರ ನಮ್ಗೆ ಗೇಮ್ನ ಅರ್ಥ ಮಾಡ್ಕೊಳಕ್ ಸಮಯ ಬೇಕು. ಬಿಗ್ ಬಾಸ್ ಎಷ್ಟೇ ನಿಮಗೆ ಹೊರಗಡೆ ಗೊತ್ತಿದ್ರು ಒಳಗಡೆ ಹೋದಾಗ ಕೆಲವು ಗೊತ್ತಾಗಕ್ ಸಮಯ ಬೇಕು, ಒಬ್ರನ್ನೊಬ್ಬರನ್ನ ಅರ್ಥ ಮಾಡ್ಕೊಳಕ್ ಸಮಯ ಬೇಕು. ಏಜ್ ಬೇರೆ ಇರತ್ತೆ, ಅವ್ರ ಬ್ಯಾಕ್ ಗ್ರೌಂಡ್ ಬೇರೆ ಇರತ್ತೆ, ವ್ಯಕ್ತಿತ್ವ ಬೇರೆ ಇರತ್ತೆ, ಎಲ್ಲರೂ ತಿಳ್ಕೊಳ್ಳೋದಕ್ಕೇನೆ ಸ್ವಲ್ಪ ಸಮಯ ಬೇಕಾಗತ್ತೆ.
ಹ್ಮ್
ಸೊ ಅಂತ ಟೈಮಲ್ಲಿ ಈ ಗೊಂದಲಗಳು ಡೆಫಿನೆಟ್ ಆಗಿ ಆಗತ್ತೆ. ಸೊ ಹಾಗಾಗೆ ನಂದು ಎಡವಟ್ ಆಗಿರೋದು ಅಷ್ಟೇ.
ಹ್ಮ್ ಹ್ಮ್. <laughs> ಎಸ್, ಸ್ಟಾರ್ಟಿಂಗ್ ಕಂಟೆಸ್ಟೆಂಟ್ ಅಲ್ಲೇ ನೀವು ನಂಬರ್ 2. ಸೊ ನೀವು ಭವ್ಯ ಅವರು ಹೋಗ್ತೀರಾ. ಸೊ ಒಳಗಡೆ ಹೋದ್ಮೇಲೆ ನಿಮ್ಗೆ ಒಂದು ಸೆಲೆಕ್ಷನ್ ಪ್ರೋಸೆಸ್ ಬಿಟ್ಬಿಡ್ತಾರೆ, ನರ್ಕಕ್ಕೆ ಯಾರು ಹೋಗ್ಬೇಕು, ಸ್ವರ್ಗಕ್ಕೆ ಯಾರು ಹೋಗ್ಬೇಕು ಅಂತ.
ಹೌದು,
ಸೊ ಅವಾಗ ಹೆಂಗ ಹೋಗುತ್ತೆ ಅಂತಂದ್ರೆ, ಅಲ್ಲಿ ಕಳ್ಸಿದ್ರೆ ನಮ್ಮ ನೆಕ್ಸ್ಟ್ ನಾಳೆ ದಿನ ನಮ್ಮ ಮೇಲೆ ಏನೋ ಬೇರೆ ತರ ಬಂದ್ಬಿಡುತ್ತೇನೋ ಅಂತ ಒಂದಷ್ಟು ಇಂಪ್ಯಾಕ್ಟ್ ನಿಮ್ಮಲ್ಲೂ ಆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ.
ಕರೆಕ್ಟ್,
ಸೊ ಅವಾಗ ಕಂಟೆಸ್ಟೆಂಟ್ ಸ್ಟೇಜ್ ಮೇಲೆ ಬಂದಾಗ ನೀವ್ ಹೆಂಗೆ ಒಂದಷ್ಟು ಅನಲೈಸ್ ಮಾಡ್ತಾ ಇದ್ರಿ, ಇವ್ನ ಎಲ್ಲಿ ಕಳಿಸ್ಬೇಕು ಎಲ್ಲಿ ಕಳಿಸ್ಬಾರ್ದು ಅಂತ, ಯಾವ ತರ ಇತ್ತು ಅಂತ?
100%. ಹಾ, ನೀವ್ ಹೇಳ್ದಾಗೆ ತುಂಬಾ ಅಲ್ಲಿ ಭಯ ಇತ್ತು. ಯಾಕಂದ್ರೆ ದೊಡ್ಡ ಜವಾಬ್ದಾರಿ ಅದು, ಯಾರನ್ನ ಎಲ್ ಕಳಿಸ್ತೀವಿ ಅನ್ನೋದು. ನೀವು ನೋಟಿಸ್ ಮಾಡಿದ್ರೆ ಫಸ್ಟ್ ಎರಡು ಸುದೀಪ್ ಸರ್ ಹೇಳ್ತಾನೆ ಇದ್ರು, ಇನ್ನೂ ಡಿಪ್ಲೊಮ್ಯಾಟಿಕ್ ಆಗಿದ್ದೀರಾ, ಕರೆಕ್ಟ್ ಆಗಿ ಹೇಳಿ, ಕಾರಣಗಳು ಸರಿಯಾಗಿ ಕೊಡಿ ಅಂತ.
ಅದು ಫಸ್ಟ್ ಡೇ ಬೇರೆ, ಫಸ್ಟ್ ಮಿನಿಟ್ ಅಲ್ಲಿ ನಾವ್ ಒಳಗಡೆ ಹೋಗಿರೋದು, ಹಾಗಾಗಿ ಆ ಹೆಸಿಟೇಷನ್ ಇತ್ತು. ಆಮೇಲೆ ಹೇಗೆ ಬೇಸ್ಡ್ ಆನ್ ನೋಡಕ್ ಶುರು ಮಾಡಿದ್ವಿ ಅಂದ್ರೆ, ಯಾರು ತುಂಬಾ ಕಷ್ಟಪಟ್ಟು ಬಂದಿದ್ದಾರೆ, ತೀರಾ ಕಷ್ಟಪಟ್ಟವ್ರಿಗೆ ನರಕದಲ್ಲಿ ಹಾಕಿದ್ರೆ ಏನು ವ್ಯತ್ಯಾಸ ಆಗಲ್ಲ.
ಬಟ್ ಅದ್ ಹೆಂಗ್ ಗೊತ್ತಾಗ್ತಾ ಇತ್ತು ನಿಮ್ಗೆ?
ಅವ್ರ ಮಾತಿನಲ್ಲಿ ಈಗ ಸುದೀಪ್ ಸರ್ ಜೊತೆಗೆ ಕ್ವಶನ್ ಅಂಡ್ ಆನ್ಸರ್ ಇರ್ತಿತ್ತಲ್ಲ, ಸೊ ಆ ಸಮಯದಲ್ಲಿ ಗೊತ್ತಾಗ್ತಾ ಇತ್ತು. ಅವ್ರು ಮಾತಾಡುವಾಗ ಅವರು ಎಕ್ಸ್ಪ್ಲೇನ್ ಮಾಡೋರು, ಅವ್ರು VT play ಮಾಡೋರು, ಇದನ್ನೆಲ್ಲ ನೋಡಿ ಜಡ್ಜ್ ಮಾಡ್ತಾ ಇದ್ವಿ. ಹಾಗಾಗಿ ಆ ಡಿಸಿಷನ್ ತಗೊಳ್ಳೋದು ಆಕ್ಚುಲಿ ತುಂಬಾ ಕಷ್ಟ ಆಯ್ತು, ಬಟ್ ತಗೊಳ್ಳೇಬೇಕಾಯ್ತು.
ಬಟ್ ಆ ಟೈಮಲ್ಲಿ ಹೆಂಗೆ
ಅಯ್ಯೋ ಡೆಫಿನೆಟ್ಲಿ ಅದು ಫೇಮಸ್ ಆಗ್ಬಿಟ್ಟಿದೆ ಅದು.
ರಿಲ್ಯಾಕ್ಸ್ ಅಂತಾನೆ ಅದು?
ಯಾ, ರಿಲ್ಯಾಕ್ಸ್ ಅಂದ್ರೆ ರಿಲ್ಯಾಕ್ಸ್ ಅಲ್ಲ, ಎಲ್ಲದನ್ನು ಒಳಗಡೆ ಇಟ್ಕೊಳ್ಳುವಂಥದ್ದು. ನಿಮ್ಮ ಎಮೋಷನ್ಸ್, ಕೋಪ, ತಾಪ, ದುಃಖ ಎಲ್ಲದನ್ನು ಒಳಗಡೆ ಕಂಟ್ರೋಲ್ ಮಾಡಿ ಇಟ್ಕೊಳ್ಳೋದು.
ಓಕೆ ಓಕೆ, ನಿಮ್ಗೆ ಆ ಟಾಸ್ಕ್ ಕೊಟ್ಟಿದ್ದೆ ಸ್ವಲ್ಪ ಎಲ್ಲ ಒಂಚೂರು ಸ್ವಲ್ಪ ಮುಳು ಆಯ್ತು ಅಂತ ಅನಿಸ್ತಾ?
ಇಲ್ಲ, ಅದನ್ನ ಯಾರು, ನಾವ್ ಎಷ್ಟೊಂದ್ ಜನ ನರ್ಕ ಹೇಳ್ದವ್ರನ್ನ ಅವ್ರ ಏನೋ ವೋಟ್ ಮೂಲಕ ಸ್ವರ್ಗಕ್ಕೆ ಬಂದ್ರು. ಇನ್ ಕೆಲವ್ರನ್ನ ಸ್ವರ್ಗ ಅಂತ ಹೇಳಿದ್ವಿ, ಅವ್ರ ವೋಟಲ್ಲಿ ಏಟಾಗಿ ಅಲ್ಲಿ ಹೋದ್ರು. ಆಮೇಲೆ ನಮ್ಮ ರೆಸ್ಪಾನ್ಸಿಬಿಲಿಟಿನೇ ಇನ್ನಿಬ್ರು ಮಾಡ್ಬೇಕಾಗಿ ಬಂತು. ಅದಾದ್ಮೇಲೆ ಅದೇನು ಮ್ಯಾಟರ್ ಆಗಿಲ್ಲ.
Okay, for first time Bigg Boss ಅನ್ನೋ ಒಂದು ಮನೆಯಲ್ಲಿ ಎರಡು ಮನೆ ಆಗುತ್ತೆ, ಒಂದು ಸ್ವರ್ಗ ಆಗುತ್ತೆ, ಒಂದು ನರಕ ಆಗುತ್ತೆ. ಹೋಗ್ತಿದ್ದಂಗೆ ನಾವ್ ಹಿಂದಿನ ಸೀಸನ್ ಗಳಲ್ಲಿ ವಾಚ್ ಮಾಡಿದ್ರು ಆ ತರ ಏನು ಇರ್ಲಿಲ್ಲ.
ಕರೆಕ್ಟ್, ಒಂದ್ ಮನೆ.
ಸೀದಾ ಮನೆಗೆ ಹೋಗೋರು, ಫಸ್ಟ್ ಡೇ ಆರಾಮಾಗಿ ಎಲ್ಲ ಚೆನ್ನಾಗಿರೋರು, ಒಳ್ಳೆ ಊಟ ಸಿಕ್ಕಿರೋದು, ಒಂದೊಳ್ಳೆ ನಿದ್ದೆ ಫಸ್ಟ್ ದಿನ ಆಗ್ತಿತ್ತು.
ಎಸ್, ಹಾ, ಕರೆಕ್ಟ್,
ಬಟ್ ನಿಮಗೆ ಇಲ್ಲಿ ಫಸ್ಟ್ ದಿನನೇ ಒಂದಷ್ಟು ಎಡವಟ್ಗಳು, ಒಂದಷ್ಟು ಮಾತುಗಳೆಲ್ಲ ಶುರು ಆಯ್ತು.
ಎಸ್, ಹಾ,
ಆ ಎರಡು ಮನೆ ಹೆಂಗಿತ್ತು, ಆ ಒಂದು ಹೊಂದಾಣಿಕೆ ಹೆಂಗಿತ್ತು?
ಅಜಗಜಾಂತರವಾಗಿತ್ತು. ಯಾಕೆಂದ್ರೆ ನೀವೇ ನೋಡಿ, ಪಕ್ಕದಲ್ಲೇ ಕಾಣಿಸೋ ಹಾಗೆ ಅವ್ರಷ್ಟು ಸಫರ್ ಮಾಡ್ತಿದ್ದಾರೆ. ಒಳ್ಳೆ ಊಟ ತಿಂಡಿ ಇಲ್ಲ, ಗಂಜಿ ಏನು ಹಾಕ್ತಿರೋ ಪೊಂಗಲ್ಲು ಪೊಂಗಲ್ಲು ಅನ್ನೋ ಹಾಗಿಲ್ಲ, ಅದನ್ನ ಬರೀ ಒಂದ್ ಬೇಳೆ ಬೇಯಿಸ್ಬಿಟ್ಟು ಆ ತರ ಊಟ ಮಾಡೋರ್ಗೂನು ನಮ್ಗಲ್ಲಿ ಐಷಾರಾಮಿ ಜೀವನ, ಆ ಲ್ಯಾವಿಶ್ ಮನೆ, ಅಷ್ಟ್ ದೊಡ್ಡ ಡೈನಿಂಗ್ ಟೇಬಲ್, ಏನ್ ತಿಂತೀರಾ ಏನ್ ಬಿಡ್ತೀರಾ, ಎಲ್ಲಾ ಸೌಕರ್ಯಗಳು. ನೀವ್ ಎಲ್ರು ಅದನ್ನೇ ತಿಂತಾ ಇದ್ದಿದ್ರೆ ಪ್ರಾಯಶಃ ಏನೋ ಅನಿಸ್ತಿರ್ಲಿಲ್ವೇನೋ. ಅಲ್ಲಿ ಕೂತ್ಕೊಂಡಿರೋರು ಅದನ್ನ ನೋಡಿದಾಗ ನೋಡಿ ಏನ್ ಮಜಾ ಮಾಡ್ತಾ ಇದಾರೆ. ಅದ್ರಲ್ಲೂ ಹಸಿವು ಎಲ್ಲದಕ್ಕಿಂತ ಹೆಚ್ಚಾಗಿ, ನಿದ್ದೆನೂ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಂಡ್ ಬಿಡೋಣ, ಹಸಿವಿದೆ ಅಲ್ಲ, ಎಲ್ಲದಕ್ಕೂ ಮೂಲ ಕಾರಣ ಅದೇ.
Correct correct.
ಸೊ ಹಾಗಾಗಿ ಆ ತಾರತಮ್ಯ ಇದ್ದಿದ್ರಿಂದ ಮೊದಲನೇ ದಿನದಿಂದನೇ ಅವ್ರಿಗೂ ನಮಗೂ ಆ ಸ್ವಲ್ಪ ಜಲಸಿ ಫೀಲಿಂಗ್ ಆಯ್ತು, ಗುದ್ದಾಟ ಕಿತ್ತಾಟ ಅಷ್ಟು ಬೇಗ ಶುರುವಾಗೋದಕ್ಕೆ ಅದೇ ಕಾರಣ.
Okay okay. ಆಮೇಲೆ ಇನ್ನೊಂದ್ ಕಡೆ ಅನುಷಾ ಅವ್ರಿಗೂ ನೀವು ತಗೊಂಡ್ ಒಂದು ಫುಡ್ ಕೊಡ್ತೀರಾ, ಅವ್ರಿಗೆ ತಿನ್ನಕ್ಕಾಗದೆ ಅವ ಚೆಲ್ಲುವಂತ ಪರಿಸ್ಥಿತಿನೂ ಬಂದ್ಬಿಡುತ್ತೆ.
ಓ, ನಾನ್ ಕೊಡೋದಲ್ಲ, ಬಿಗ್ ಬಾಸ್ ಕಳ್ಸಿರ್ತಾರೆ.
ಹಾ ಹಾ
ಬಿಗ್ ಬಾಸ್ ಅವಳಿಗೂ ಕಳಿಸ್ದಾಗ ಅವಳು ಸ್ವಲ್ಪ ಪಾಪ ಡೆಲಿಕೇಟ್ ಡಾರ್ಲಿಂಗ್, ಅಂದ್ರೆ ತುಂಬಾ ನಾಜೂಕಾಗಿ ಬೆಳೆದಿರುವಂತ ಹುಡುಗಿ, ಕಷ್ಟ ಸುಖ ನೋಡಿಲ್ದೇ ಇರೋವಳು. ಸೊ ಹಾಗಾಗಿ ಪಾಪ ಅವಳಿಗೆ ಊಟ ತಿಂಡಿನಲ್ಲಿ ತುಂಬಾ ಪರ್ಟಿಕ್ಯುಲರ್. ಅವಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ನು ಅವಾಗ ಅವಾಗ ಪಾಪ ಬಿಗ್ ಬಾಸ್ ಅವ್ರು ಕೊಡೋ ಗಂಜಿನಲ್ಲೇ ಬೆಟರ್ ವರ್ಷನ್ ಆಫ್ ಫುಡ್ ಏನೋ ಕೊಡೋರು, ಅದು ಕೂಡ ಅವಳಿಗೆ ತಿನ್ನಕ್ಕಾಗದೆ ಒದ್ದಾಡ್ತಾ ಇದ್ಲು.
ಎಸ್, ಫಸ್ಟ್ ಡೇ ಒಂದಷ್ಟು ಹೈಪ್, ಒಂದಷ್ಟು ಮಾತುಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಫಸ್ಟ್ ಯಾರ ಹತ್ರ ನಿಮ್ದು ಕೋಪ ತಾಪ ಒಂದ್?
ಫಸ್ಟ್ ಶುರುವಾಗಿದ್ದು ಚೈತ್ರ ಅವ್ರ ಜೊತೆ ಅನ್ಸುತ್ತೆ. ಎಸ್, ಚೈತ್ರ ಅವ್ರು ರೂಲ್ ಬ್ರೇಕ್ ಮಾಡ್ತಾರೆ.
ಹ್ಮ್.
ಸೊ ರೂಲ್ ಬ್ರೇಕ್ ಮಾಡಿದಾಗ ಸ್ವಲ್ಪ ಏನಾಗುತ್ತೆ, ಅದು ಫಸ್ಟ್ ಟೈಮ್ ಗೊತ್ತಿಲ್ದಲೆ ತಣ್ಣೀರ್ ಕೊಡೋ ಕಡೆ ಬಿಸಿನೀರ್ ಕೊಟ್ಬಿಟ್ಟು ಕಷ್ಟಕ್ಕೆ ಸಿಗಾಕೋತೀವಿ.
ಹ್ಮ್ ಹ್ಮ್
ಕೆಲವೊಂದಷ್ಟು ಐಷಾರಾಮಿ ಥಿಂಗ್ಸ್, ಅದೇ ಚಾಕ್ಲೇಟು, ಐಸ್ ಕ್ರೀಮು, ಬೆಣ್ಣೆ, ತುಪ್ಪ ಇವೆಲ್ಲದನ್ನು ಕಳ್ಕೊತೀವಿ ನಾವು.
ಹ್ಮ್
ಆಮೇಲೆ ಚುರುಕಾಗ್ಬಿಡ್ತೀವಿ. ಇಲ್ಲ, ನರ್ಕದವ್ರನ್ನ ನಾವು ನರ್ಕದವ್ರ ತರಾನೇ ಟ್ರೀಟ್ ಮಾಡ್ಬೇಕು, ಅವ್ರಿಗೆ ನಮ್ಮಲ್ಲಿರೋ ಯಾವ ಪ್ರಿವಿಲೇಜಸ್ ಕೊಡೋ ಹಾಗಿಲ್ಲ ಅಂತ ನಿರ್ಧಾರ ಆದ್ಮೇಲೆ ನಾನ್ ಸ್ವಲ್ಪ ಸ್ಟ್ರಿಕ್ಟ್ ಆಗ್ಬಿಡ್ತೀನಿ, ತುಂಬಾ ಸ್ಟ್ರಿಕ್ಟ್ ಆಗ್ತೀನಿ ಎಲ್ಲದಕ್ಕೂ. ಬಿಗ್ ಬಾಸ್ ರೂಲ್ಸ್ ಈ ತರ ಬರ್ದಿದ್ದಾರೆ, ಇದೇ ಫಾಲೋ ಮಾಡ್ಬೇಕು ಅಂತ. ಅದ್ ಯಾರೇ ಆದ್ರೂ ಸ್ವಲ್ಪ ತಪ್ಪಿದ್ರು ಅದನ್ನ ಸ್ವಲ್ಪ ಸ್ಟ್ರಾಂಗ್ ಆಗಿ ಖಂಡಿಸೋ ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್
ಹಾಗಾಗಿ ಚೈತ್ರ ಅವ್ರ ಜೊತೆಗೆ ಸ್ವಲ್ಪ ಚಕಮಕಿ ಆಯ್ತು ಅವಾಗ. ಅಂದ್ರೆ all within the rule book, nothing personal attack ಅಥವಾ ನಥಿಂಗ್ ಒಂದು ಅಜೆಂಡಾ ಏನೂ ಇಲ್ಲ.
hmm ಹ್ಮ್.
Based on the rule book ಸ್ವಲ್ಪ ವಾದ ವಿವಾದಗಳಾಗುತ್ತೆ.
ಹ್ಮ್. ಹ್ಮ್. ಅಂಡ್ ಒಂದೇನು ಅಂತಂದ್ರೆ ನಿಮ್ಮ ವಾಯ್ಸ್ ನಿಮಗೆ ಬಹಳನೇ ಪ್ಲಸ್. ಸೊ ಕೆಲವೊಮ್ಮೆ <laughs> ಅದೇ ಹೇಳಕ್ ಬಂದೆ, ಕೆಲವೊಮ್ಮೆ ಪ್ಲಸ್ ಆಗಿರೋದು ಮೈನಸ್ ಆಗುತ್ತೆ because of ಅವರು ಮಾತಾಡ್ತಿದ್ರೆ ಯಾಕೋ ನಮ್ಮನ್ನ ಡಾಮಿನೇಟ್ ಮಾಡ್ತಾ ಇರೋ ತರ ಫೀಲ್ ಆಗುತ್ತೆ, ಹಂಗೆ ಹಿಂಗೆ ಅಂತ.
ಪ್ಲಸ್ ಮೈನಸ್ ಎರಡು. ಎಸ್,
ಸೊ ನಮ್ಮಲ್ಲಿರುವಂತ ಪ್ಲಸ್ಗಳು ಕೆಲವೊಬ್ರಿಗೆ ಅದು ಮೈನಸ್ ಆಗಿ ಕಂಡಾಗ ನಮಗೆ ಅದೇನ್ ಮೈನಸ್ ಆಗ್ಬೋದು?
100% ಖಂಡಿತ ಮೈನಸ್ ಆಗುತ್ತೆ. ಇವಾಗ ನನ್ ಮಗಳೇ ಹೇಳ್ತಾ ಇದ್ಲು ನೆನ್ನೆ, ಈಗ ಅವರು ಏ ಅನ್ನೋದ್ಕುನು ನೀನು ಏ ಅನ್ನೋದ್ಕುನು impact is the same. So ನೀನ್ ಅದಕ್ಕೆ ಎಷ್ಟು ಕಟ್ ಮಾಡ್ಕೋಬೇಕು ನೋಡು ಅಂತ ಅವಳು ಹೇಳ್ತಾನೆ ಇರ್ತಾಳೆ ನನಗೆ. ನೀನ್ ಏನೇ ಮಾತಾಡಿದ್ರು ಸ್ಟ್ರಾಂಗ್ ಆಗಿ ಹೇಳೋದನ್ನು ಬೈದು ಹೇಳ್ದ ಹಾಗೆ ಕೇಳ್ಸತ್ತೆ. ಇವನ್ ಮನೇಲೂ ಅಷ್ಟೇ, ಎಲ್ಲಾ ಪ್ರಾಬ್ಲಮ್ಗೂ ಅದೇ ಕಾರಣ.
ಹ್ಮ್.
ನನ್ ವಾಯ್ಸು ತುಂಬಾ ಹಸ್ಕಿ ಇದೆ, ಕಮಾಂಡಿಂಗ್ ಆಗಿದೆ.
ಹ್ಮ್.
ಸೊ ಹಾಗಾಗಿ ಏನ್ ಎಷ್ಟೊಂದ್ಸಲ ಸ್ಮೈಲ್ ಮಾಡ್ಕೊಂಡು ಮಾತಾಡ್ತೀನಿ. ಯಾಕೆ ಅಂದ್ರೆ ಅದು ಜಗಳ ಅಲ್ಲ, ಫೈಟಿಂಗ್ ಅಲ್ಲ ಅಂತ ತೋರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ನಗು ಇರುತ್ತೆ ಹೊರತು ವಾಯ್ಸ್ ಫೈಟಿಂಗ್ ತರಾನೇ ಇರುತ್ತೆ, ಹೇಳೋ ರೀತಿನೂ ಹಾಗೆ ಇರುತ್ತೆ.
ಹ್ಮ್.
ಇದೇ ವಿಚಾರ ನೆನ್ನೆ ಅವಳು ಬೈತಾ ಇದ್ಲು, ನೀನ್ ಕಟ್ ಡೌನ್ ಮಾಡ್ಕೊಳ್ಳೇಬೇಕು ನೋಡು ನೋಡು ಅಂತ. ಡೆಫಿನೆಟ್ಲಿ ಅದು ಮೈನಸ್ ಆಗುತ್ತೆ. ಅವಾಗ ನೋಡಿ ಯಶವಂತ್ ಅವ್ರೆ, ಅದು ಹಾಗಲ್ಲ ಹೀಗೆ ಅಂದಾಗ್ಲೇ ನಿಮ್ಗೆ ಅನ್ಸುತ್ತೆ ಈ ಅಮ್ಮ ಏನೋ ಡಾಮಿನೇಟ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾಳೆ. ಅದು ಆಕ್ಚುಲಿ ಯಶವಂತ್ ಅವರೇ ನೋಡಿ, ಅದು ಹಾಗಲ್ಲ ಹೀಗೆ ಅನ್ನೋ ಅಭ್ಯಾಸ ನನಗಿಲ್ಲ. Though I mean the same. ನೋಡಿ, ಅದು ಹಾಗಲ್ಲ ಹೀಗೆ ಅಂತ ಸಮಜಾಯಿಷಿ ಹೇಳೋ ವಿಚಾರನೂ ಕೂಡ ನಾ ಹೇಳೋ ರೀತಿ ನಂಗೆ ಅದೇ ಅಭ್ಯಾಸ.
ಓಕೆ ಓಕೆ
ಹಾಗಾಗಿ ಡೆಫಿನೆಟ್ಲಿ ಅದು ನನಗೆ ನೆಗೆಟಿವ್ ಆಗಿದೆ.
ಓಕೆ, ಪರ್ಸನಲ್ ಲೈಫಲ್ಲಿ ಹಂಗೇನಾ ಸ್ವಲ್ಪ?
ಎವ್ರಿವೇರ್.
ಹ್ಮ್.
ನೀವು ಬಿಗ್ ಬಾಸ್ ಎಲ್ಲ ನಾನು ಏನ್ ನೋಡಿದ್ರು ನನ್ನ ಪರ್ಸನಲ್ ಲೈಫು ಅದಕ್ಕೂ ವ್ಯತ್ಯಾಸವೇ ಇಲ್ಲ, ಝೀರೋ ವ್ಯತ್ಯಾಸ.
ಹ್ಮ್ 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 ಹ್ಮ್
ನನ್ನನ್ನು ಹತ್ರದಿಂದ ನೋಡಿರೋರಿಗೆ ಗೊತ್ತದು, ವ್ಯತ್ಯಾಸನೇ ಇಲ್ಲ. ನನ್ನ ಮುಖವಾಡ ಹಾಕೊಳಕ್ ಒಂದು ಕ್ಷಣಕ್ಕೂ ಸಾಧ್ಯ ಇಲ್ಲ.
ಹ್ಮ್
ಅದು ನನ್ನ ಪರ್ಸನಾಲಿಟಿ.
ಹ್ಮ್ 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 ಹ್ಮ್
ಸೊ ಡೆಫಿನೆಟ್ಲಿ ಅದು ನೆಗೆಟಿವ್. ನನ್ನ ವಾಯ್ಸ್ ಆಯ್ತು, ನಾ ಹೇಳೋ ರೀತಿ ಆಯ್ತು, ನಾನು ಅದನ್ನ ಸಾಫ್ಟ್ ಆಗಿ ಮೀನ್ ಮಾಡಿದ್ರು ಅದು ಬೇರೆ ತರನೇ ವ್ಯಕ್ತ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.